ಹಾಯ್ ಫ್ರೆಂಡ್ಸ್, ನಾನಾದರೆ ಬೆಳಗ್ಗೆ ಕೆಲ್ಸಕ್ಕೋಗಿದ್ನಲ್ಲ, ಕೆಲ್ಸಕ್ಕೋಗಿದ್ನಿ. ಅಲ್ಲಿ ಸ್ವಲ್ಪ ಸೊಪ್ಪು ಕಿತ್ಕೊಂಡ್ಬಂದಿದ್ನಿ. ಇದು ಅಡಿಗೆ ಸೊಪ್ಪು ಅಂತ. ತುಂಬ ಚೆನ್ನಾಗಿರ್ತದೆ ಇದು ಅಡಿಗೆ ಸೊಪ್ಪು. ನೋಡಿ, ಇದು ಬುಡ್ಸ್ಕೋಬೇಕು ಚೆನ್ನಾಗಿ ನಾನು. ಇದು ಉಪ್ಪು ನೀರನ್ನು ಮಾಡ್ಬೋದು, ಇಲ್ಲಾಂದರೆ ಸೊಪ್ಪು ಸಾರನ್ನು ಮಾಡ್ಬೋದು. ನಾನಾದರೆ ಸೊಪ್ಪು ಸಾರೇ ಮಾಡ್ತೀನಿ. ತುಂಬ ಚೆನ್ನಾಗಿರ್ತದೆ ಸೊಪ್ಪು ಸಾರು ಮಾಡಿದರೆ. ನಾನಾದರೆ ಹೊತ್ತಿನಾಗ ಟೈಮ್ ಸಿಕ್ಕಲ್ಲಲ್ಲ, ನಾನು ಇವಾಗೇ ಬಿಡಿಸ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದು ಇಕ್ಕೊಂಬಿಡ್ತೀನಿ. ನಾವು ಕೊಂಡ್ಕೊಂಡು ಬರೋ ಸೊಪ್ಪು ಏನು ಅಷ್ಟೊಂದು ಟೇಸ್ಟ್ ಸಿಕ್ಕಲ್ಲ, ಚೆನ್ನಾಗಿರಲ್ಲ. ಈ ಹೊಲ್ದಾಗ ಕಿತ್ಕೊಂಡ್ಬಂದು ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಸೊಪ್ಪು ಸಾರು. ನೀವು ಬೇಕಾದರೆ ಹೊಲ್ದಾಗ ಕಿತ್ಕೊಂಡ್ಬಂದು ಮಾಡಿ ನೋಡಿ ಟೇಸ್ಟ್, ಅದ್ರ ಟೇಸ್ಟು ನೋಡಿ. ನನಗೇನೋ ತುಂಬ ಚೆನ್ನಾಗಿ ಇಷ್ಟ ಈ ಸೊಪ್ಪಂದರೆ. ನಾನಾದರೆ ಸೊಪ್ಪು ಸಾರೇ ಮಾಡ್ತೀನಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ನೀವು ಮಾಡಿ. ನಾನು ನೋಡಿ ಈ ಥರ ಬಿಡಿಸ್ಕೊಂಡು ಇವಾಗೆ ಕ್ಲೀನ್ ಮಾಡಿ ಇಕ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ.